ಒಂದ್ಸರಿ ಮೇಲಿಂದ ಇಳಿದು ಬರ್ತಾ ಇದಾರೆ ಅದು ಬಂದು ಫಸ್ಟ್ ವಾಕಿಂಗ್ ಬಂದಿದಾರೆ ಅಣ್ಣ ನೋಡ್ಬಿಟ್ಟು ಮ್ಯಾಕೋ ಅಣ್ಣ ಅಲ್ಲಿ ಬ ಅವ್ರ ಮನೆಗೆ ಹೋಗ್ ಬರ್ತಾ ಅಲ್ಲಿಂದ ಬರ್ತಾ ಇದ್ದಿದ್ದು ಅದು ಅದು ಬರೋದು ನೋಡ್ಬಿಟ್ಟು ನಮ್ಗೆ ಗೇಟ್ ಬಿಚ್ಬಿಟ್ಟು ಇವ್ರು ಸೀದಾ ಆ ಸಿ ಸಿ ಮೇಲೆ ಹತ್ತಿದಾರೆ ಹಾ ಹಾ ಅರ್ಧ ಗಂಟೆ ಅಲ್ಲೇ ಇದ್ದಿದ್ದಾರೆ ಹೌದಾ ನಾನೇ ಹೋಗ್ ಅಂದ್ಬಿಟ್ಟು ಮತ್ತೆ ಇಳಿದು ಬಂದಿರೋದು ನೋಡಿ ಈಗ ಇಳಿದು ಹೋಗ್ತಿರೋದು ಬೆಸ್ಕರ್ಸ್ಕ ಬರೋದು ಮೊದ್ಲು ಬೆರ್ಸಿಲ್ಲ ನೋಡ್ಕೊಂಡ್ ಬಂದು ಕರ್ಕೊಂಡು ಸುಮ್ಮನೆ ಬಂದಿರೋದು ಪುನರ್ಜನ್ಮನೇ ಹುಷಾರಿಲ್ಲ ಅಂದ್ರಪ್ಪ ಯಾರು ಅದು ಗಾಬ್ರಿಗೆ ಅಷ್ಟು ದಾನ ಧರ್ಮ ಮಾಡಿದ್ರು ಆ ಆತರ ಅಟ್ಯಾಕ್ ಮಾಡ್ಲೇ ಬರ್ತಾ ಯಾಕಂದ್ರೆ ಇವೆಲ್ಲ ಇಡ್ಸಿದ್ರು ನೋಡಿ ಕಪ್ಪು ಬೆಲೆ ಎಲ್ಲ ಇಡ್ಸಿದ್ರು ಅಂತ ಹೇಳೋರು ಜನಗಳು ಆದ್ರೂ ಟೈಮ್ ಹೇಳಕ್ಕಲೇ ಯಾರ ಮಾಡಿದ್ರೆ ತಪ್ಪಿಗೆ ಯಾರ ಸಿಕ್ತಾರೋ ಇಲ್ಲ ಇಲ್ಲ ಹ್ಞೂ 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 ಮತ್ತೆ ಸುತ್ತ ಐತೆನಾ ಸರಿ ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ನಿಮಿಷ ಹೋಗಿಲ್ಲ ಅವ್ರನ್ನ ಬಿಟ್ಟು ಹಲೋ ಅಂತ ಅವನು ಪರೀಕ್ಷೆಲ್ಲ ಕರ್ಸ್ಕೊಂಡು ಬಂದು ಹೋಗ್ತೀನಿ ಇಲ್ಲ ಮತ್ತೆ ಅಲ್ಲಿ ಅವರಿಗೆ ಫೋನ್ ಮಾಡಿ ಹ್ಞೂ ಹಾಂ ತರ್ಸೋದ ಫೋನ್ ಇಲ್ಲ ಅಂದ್ರೆ ಕಷ್ಟ ಆಗೋದು ಅಲೋ ಹ್ಞೂ

ಅಲ್ಲೇ ರೂಪ ಒಳಗಡೆ ಅಲ್ಸಿನ ಇಟ್ಟಿದ್ದೆ ಅಣ್ಣ ಓಹ್ ಅದು ಸ್ಮೆಲ್ಲಿಗೆ ಅದು ಹೋಗೋದು ಆ ಬಾಗ್ಲಿಗೆ ಸೊಂಡ್ಲು ಹಾಕೋದು ಹೌದಾ ಯಾ ಬಕೆ ಅಣ್ಣ ಹ್ಞೂ ಬಾಕಿದೆ ಚಿಕ್ಲಿಯರ್ ನಮಗಂತಂದು ಕೊಡಿ ಇಲ್ಲವಾ ಇದೆ ಅಣ್ಣ ಹಾಂ ಐ ಬ ಒಂದು ಮೂರು ನಾಲ್ಕು ಇದಾವೆ ನಾನು ಬೈಕಲ್ಲಿ ಇಟ್ಕೊ ಆಗಲ್ಲ ಅದಕ್ಕೆ ಹಂಗಾಗಿ ಆ ಮರದಲ್ಲೇ ಇದೆ ಹಂಗೆ ಇದೆ ಗುಯ್ದೇ ಇಲ್ಲ ಅದು ನೋಡೋಣ ಅಲ್ಲಿ ಬಂದರೆ ನೋಡಿ ಬೆಳಿಗ್ಗೆ ಬಂದ್ರೆ ಒಂದು ಫೋನ್ ಮಾಡಿ ನಂಬರ್ ಇದೆಯಲ್ಲ ಹಾಂ ಸೆಗದಾಗೆ ಇರ್ತಿರಲ್ಲ ಹ್ಞೂ ಹ್ಞೂ ತಿಂಡಿಗೆ ಬಂದಾಗ ಏನಾದ್ರು ಬಂದರೆ ಬರ್ತೀವಿ ಸಣ್ಣ ಸಾಕು ಬಕೆ ಅಲ್ವಾ ಹ್ಞೂ ಬಕೆಲ್ಲ ಅದಕ್ಕೆ ಹೋಗೋದು ಅಲ್ಲಿ ಡೋರಿಗೆ ಹಾಕೋದು ಇಪ್ಪತ್ತು ನಿಮಿಷ ಹ್ಞೂ ಹ್ಞೂ ಬುದ್ಧಿ ಬಾಗ್ಲಾ ಹೋದ ವರ್ಷ ಕಮ್ಮದ ಗೇಟ್ ಮುರಿದಾಕಿತ್ತು ಮತ್ತೆ ವೆಲ್ಡಿಂಗ್ ಅವ್ರನ್ನ ಕರ್ಕೊಂಡು ಹೋಗಿ ವೆಲ್ಡಿಂಗ್ ಮಾಡಿಸುತ್ತೆ ಮತ್ತೆ ಈಗ ಆಚೆ ವಾರದಲ್ಲಿ ಹ್ಞೂ ಮತ್ತೆ ಬೆಳೆಸಿದೆ ಅದನ್ನೇ ಅಲೋ ಹಮ್ಮದು ಎರಡು ಅಡಿಕೆ ಮತ್ತೆ ಬೆಳೆಸಿ ಇದು ಮಾಡ್ತಿವಿ ಬೆಳೆಸಿ ಬೆಳೆಸಿದೆ ನಿಂತೆ ಐತೆ ಹಂಗೆ ಅಲ್ಸ ನನಗೆ ಹೊರತಾ ಹಲೋ ಅವ್ರು ನೋಡ್ತಾ ಇರೋದು ಮೇಲ್ಗಡೆ ಅವರು ಅಲ್ಲಿ ಮೇಲ್ಗಡೆ ಹತ್ಕೊಂಡು ಮಂತ್ರ ಹ್ಮ್ ಹ್ಮ್ ಹ್ಞೂ ಹೆಂಗಾದ್ರೂ ಭಯ ಹೋಗೋಕ್ಕಾಗಲ್ಲ

ನಿಂತೋಂತವಾಗಿ ಹೋಗ್ತೈತಿ ಅಲ್ಲಿ ಆ ಫೌಂಡೇಶನ್ ಪಕ್ಕ ಹಲ್ಸಿನ ಮರ ಒಂದಿದೆ ಹಾಂ ಹಾಂ ಹಲ್ಸಿನ ಹಣ್ಣು ಒಂದು ಕೆಳಗಡೆ ಬಿದ್ದಿತ್ತು ಅದನ್ನ ಅದನ್ನು ತೊಗೊಂಬಂದು ರೋಡಿಗೆ ಹಾಕಿ ತುಂಡು ಅದು ತಿಂದು ಹಾಂ ಹಾಂ ಮತ್ತು ಇಲ್ಲೊಂದು ಮರ ಇದೆ ನೋಡಿ ಹಾಂ ಮರ ಇಲ್ಲಿ ಹಾಂ ಹಾಂ ಇದ್ರಲ್ಲಿ ಬಂದು ಎಲ್ಲ ಬಡದು ನೋಡ್ಬಿಟ್ಟು ಓ ಕೆಡವಿಲ್ಲ ಹಲೋ ಫ್ರೆಂಡ್ ಆದರೂ ಮಾತ್ರ ಆಗಿದ್ರೆ ಮಾತ್ರ ಕೆಡಗೋದು ಹಾಂ ಅದು ಅದೊಂದು ನೋಡೋಣ ಅಷ್ಟು ತನಕ ಹ್ಮ್ ಪೂರ್ತಿ ಏನ್ ಬಟ್ ಅದೇ ಅಸರ್ತಕ್ಕ ಲೇಟಾ ಈಗ ಬರ್ತೇನೆ ಇಲ್ಲ ಇನ್ನು ಇಪ್ಪತ್ತು ನಿಮಿಷ ಕ್ಯಾಮ್ರಾ ಇದ್ರಲ್ಲಿ ಆಯ್ತಾ ಎಕಡೆ ಕ್ಯಾಮ್ರಾ ಎಲ್ಲ ಇರೋದು ಸುಮ್ಮನೆ ಕವರ್ ಮಾಡಿತಲ್ಲ ತಾವು ಆಫೀಸ್ ಮುಂದುಗಡೆ ಒಂದಿದೆ ನಾಲ್ಕು ಕ್ಯಾಮ್ರ ಇದಾವೆ ಎಲ್ಲ ಸೇರಿ ಕವರ್ ಮಾಡಿದವಲ್ಲ ಇಲ್ಲ ಅದೊಂದು ಕ್ಯಾಮ್ರ ಕವರ್ ಆಗಿದೆ ಮತ್ತೆ ಇಲ್ಲೊಂದು ಕ್ಯಾಮ್ರ ಇದೆ ರೌಂಡ್ ಹ್ಞೂ ಹ್ಞೂ ಇದು ಅಲ್ಲ ಈ ಕ ಇರೋದು ಎಲ್ಲ ಕವರ್ ಮಾಡಿತ್ತಾ ಚಲೋ ಅದು ಅಲ್ಲಿ ತಾತ್ ರೋಡ್ ತನಕ ಕಾಣುತ್ತೆ ಈ ಕಡೆ ಸಿಮೆಂಟ್ ಫ್ಯಾಕ್ಟ್ರಿ ಇದೆಯಲ್ಲ ಹಾಂ ಹಾಂ ಅಲ್ಲಿ ತನಕ ಕಾಣುತ್ತೆ ಈ ರೋಡ್ ಹಾಂ ಏನು ಎಲ್ಲ ನೆತ್ತಿಗೇರಿ ಇರಬೇಕು ಅವತ್ತು ಹ್ಞೂ ಒಂದು ಅದು ನೀರು ಏನು ಕೊಡೋದು ಅಂತ ಅಂದರು ಇಲ್ಲೇ ಅಲ್ಲಿ ಮನೆಗೆ ಬಂದರೆ ಕೊಡ್ತಾರೆ ಹೌದು ಉಳಿದಿರೋದೇ ಪುಣ್ಯ ಹ್ಞೂ ಇನ್ನೊಂಚೂರು ಪಾ ಇನ್ನೂ ದೂರದಲ್ಲ ಇದ್ರೆ ಓಡಾಕತ್ತಿರಲ್ಲ ಅವರು ಅಲೋ ಅಲ್ಲಿ ಇನ್ನೊಂದು ಕ್ಯಾಮ್ರಾ ಇದೆ ಅಣ್ಣ ಅದು ಅಲ್ಲಿ ಆ ಟರ್ನಲ್ಲಿ ಪ್ಲಸ್ಕೊ ಬಂದಿದೆ ಏನು ತಿಲ್ಚ್ಕೊ ಬಂದಿದೆ ಗೊತ್ತಲ್ಲ ಅಲೋ